ನಾನು ಕೆಲವು ಕವನ ಸಂಕಲನ ಆಗಿವೆ, ಇನ್ನು ಕೆಲವು ಕವಿತೆಗಳೇ ಆಗಿ ಸಾಮಾಜಿಕ ಜಾಲತಾಣದಲ್ಲಿ ಈಗ ಆಲ್ರೆಡಿ ಪ್ರಿಯ ಓದುಗರಿಗೂ ಕೂಡ ಲಭ್ಯ ಇವೆ. ಅದನ್ನು ಕೂಡ ಒಂದು ಗ್ರಂಥ ರೂಪದಲ್ಲಿ ಒಂದು ಕೃತಿಯನ್ನು ಹೊರತರ್ತೇನೆ. ಈಗ ಸದ್ಯಕ್ಕೆ ಇದು ಇಂದಿನ ದಿನ ಬರೆದಿರ್ತಕ್ಕಂಥದ್ದು ಒಂದು ಕವನ, ಅದು ತುಂಬ ಇಷ್ಟ ಆಯಿತು ನನಗೆ. ಅದನ್ನು ನಾನು ನಿಮ್ಮ ಮುಂದೆ ವಾಚನ ಮಾಡ್ತೇನೆ. ಅದರ ಶೀರ್ಷಿಕೆ ಬಾಳಿನ ದಾರಿದೀಪದಂತೆ. ನೀನಾಗು ಮಾನವ ಜೀವಾನಿಲವ ಉಕ್ಕಿಸುವ ಅಗಲಿನ ಹರಳಿ ಮರದಂತೆ, ಬಡವರ ಬದುಕಿಗೆ ವರವಾಗು ಬಾಳಿನ ದಾರಿದೀಪದಂತೆ. ಬಡವರ ಬದುಕಿಗೆ ವರವಾಗು ಬಾಳಿನ ದಾರಿದೀಪದಂತೆ. ನೀನಾಗದಿರು ಮಾನವ ಮಾರಕಾನಿಲವ ಹುಗುಳುವ ಇರುಳಿನ ಹರಳಿ ಮರದಂತೆ. ಬಡವರ ಬಾಳಿಗೆ ನೀ ಆಗದಿರು ಜೀವನದ ಖಳನಾಯಕನಂತೆ. ಬಡವರ ಬಾಳಿಗೆ ನೀ ಆಗದಿರು ಜೀವನದ ಖಳನಾಯಕನಂತೆ. ಇದು ನನ್ನ ಒಂದು ನಿನ್ನೆ ಬರೆದಂಥ ಕವನ, ಅದನ್ನು ನಿಮ್ಮ ಮುಂದೆ ವಾಚನ ಮಾಡಿದ್ದೇನೆ. TV ವಾರ್ಷಿಕ ಪ್ರಶಸ್ತಿ 2023ರಲ್ಲಿ ನನಗೆ ಸಿಗುತ್ತೆ. ಅಂದರೆ ಆ TVಯವರು ಕೂಡ ನನ್ನ ಕೃತಿಗಳು ಬಿಡುಗಡೆಯಾಗಿದ್ದು ಮತ್ತು ನನ್ನ ಕೃತಿಗಳನ್ನು ಅವರು ಕೂಡ TV ವಾಹಿನಿಯವರು ಕೂಡ ಗುರುತಿಸಿದ್ದಾರೆ. ಆಮೇಲೆ ನಾನು ಸಾಹಿತ್ಯದಲ್ಲಿ ತೊಡಗಿರೋದು ಕೂಡ ಅವ್ರಿಗೂ ಗೊತ್ತಿರುತ್ತೆ. ಒಟ್ಟಾರೆ ಬಹುತೇಕ ತುಂಬ ಜನಕ್ಕೆ ನಾನು ಸಾಹಿತ್ಯದಲ್ಲಿ ತೊಡಗಿಕೊಂಡಿರ್ತಕ್ಕಂಥದ್ದು ಗೊತ್ತಿದೆ. ಆ ಒಂದು ಕಾರಣಕ್ಕೆ ಆ TV ವಾಹಿನಿಯವರು, ಸರ್ ನಿಮ್ಮನಿಗೆ ನಾವು ಒಂದು ಪ್ರಶಸ್ತಿ ಕೊಡಬೇಕು ಅಂದ್ಕೊಂಡಿದ್ದೀವಿ, ನಿಮ್ಮ ಒಂದು ಸಾಧನೆಯನ್ನು ಗುರುತಿಸಿದ್ದೀವಿ ಸರ್, ಅದನ್ನು ಸ್ವೀಕರಿಸ್ಬೋದಾ ಅಂತ ಕೇಳಿದ್ರು. ಆಯಿತು, ಖಂಡಿತವಾಗಲೂ ಯಾವುದೇ ಒಂದು ಗೌರವವನ್ನು ನಾವು ತಿರಸ್ಕರಿಸಬಾರ್ದು, ಆಯಿತು ನೀವು ಕೊಟ್ಟರೆ ಅದನ್ನು ನಾವು ಸ್ವೀಕರಿಸ್ತೀವಿ ಅಂತ ಹೇಳಿದೆ. ಅದನ್ನು ಅವರು ನಮ್ಮ ಸಾಹಿತ್ಯದ ಒಂದು ಸಾಧನೆಯನ್ನು ಗುರುತಿಸಿ ನಮಗೆ ನೀಡಿದ್ದಾರೆ. ಮಂಡ್ಯದಲ್ಲಿ ಮಾಜಿ ಸಚಿವರಾದ HM Revanna sir ಅವರು ಅದನ್ನು ಪ್ರದಾನ ಮಾಡಿದರು. ಅವರು ಅಷ್ಟೇ ಅದರ ಆಯೋಜಕರು ಜನಪರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಮಹೇಶ್ ಚಿಕ್ಕಲೂರು ಅವರೆಲ್ಲ, ಸರ್ ನಿಮಗೆ ನಾವು ಒಂದು ಈ ಪ್ರಶಸ್ತಿಯನ್ನು ಕೊಡಬೇಕು ಅಂದ್ಕೊಂಡಿದ್ದೀವಿ, ಅದನ್ನು ನೀವು ಸ್ವೀಕರಿಸಬೇಕು ಅಂತ ಹೇಳಿದ್ರು.
ನಮ್ಮ ಆ ಒಂದು ಸಾಧನೆಯನ್ನು ಗುರುತಿಸಿ ಅವರು ಕರೆದಿದ್ದಕ್ಕೆ ನಾನು ಕೂಡ ಅದನ್ನು ಹೋಗಿ ಒಂದು ಸಣ್ಣ ಸಾಧನೆ, ನಂದೇನಂತ ದೊಡ್ಡ ಸಾಧನೆ ಅಂತ ಭಾವಿಸೋದು ತಪ್ಪಾಗ್ತದೆ. ಯಾಕೆಂದರೆ ನಾನು ಇನ್ನೂ ಸಾಧನೆ ಮಾಡಬೇಕಾದ್ದು ಇನ್ನೂ ಇದೆ. ಸಾಹಿತ್ಯದಲ್ಲಿ ನಾನು ಒಂದು ಚಿಕ್ಕ ಸಾಧನೆ ಅಂತ ಹೇಳ್ಬೋದು ಅಷ್ಟೇ, ಇದು ದೊಡ್ಡ ಸಾಧನೆ ಏನಲ್ಲ. ಆದರೂ ಕೂಡ ಆ ಒಂದು ಸಣ್ಣ ಸಾಧನೆಯನ್ನೇ ಅವರು ಗುರುತಿಸಿ ನನಗೆ ಆಹ್ವಾನ ಕೊಟ್ಟು ನೀಡಿರ್ತಾರೆ. ಅವ್ರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದು ಅಷ್ಟೇ, ಕನ್ನಡದ ಹೆಮ್ಮೆಯ ಸೈನಿಕ ಅಂತಂದರೆ ಅವರು ನನ್ನನ್ನು ಮೊದಲು ಇಂಚಿಂಚು ಕೂಡ ನಿಮ್ಮ TV ವಾಹಿನಿಯವರು, ಬಹುಶಃ ನೀವು ನನ್ನನ್ನು ಹಿಂದಿಂದಲೂ ವೀಕ್ಷಣೆ ಮಾಡ್ತಾಯಿದ್ದೀರಿ ನನ್ನ ಬಗ್ಗೆ. ಹಾಗೆ ಹಲವಾರು TV ವಾಹಿನಿಗಳು ಕೂಡ ನನ್ನ ಬಗ್ಗೆ ಅಬ್ಸರ್ವ್ ಮಾಡಿದ್ದಾರೆ. ಮಾಡಿ ನನ್ನ ಸಾಧನೆ ಏನು ಅನ್ನೋದನ್ನು ಅವರು ಮನಗಂಡಿದ್ದಾರೆ. ಮನಗಂಡು ನನ್ನ ಕೃತಿಗಳನ್ನು ಕೂಡ ಅವರು ನೋಡಿದ್ದಾರೆ ಕೆಲವೊಂದು TV ವಾಹಿನಿಯವರು. ಆ ಒಂದು ಹಿನ್ನೆಲೆಯಲ್ಲಿ ಅವರು ಕರೆದು ನಮಗೆ ಏನೋ ಒಂದು ಸಣ್ಣ ನಿಮ್ಮ ಸಾಧನೆಗೆ ಏನೋ ಒಂದು ಗೌರವ ಕೊಡಬೇಕು ಅಂತೇಳಿ ಕರೆದ್ರು. ಆ ಗೌರವವನ್ನು ನಾನು ಆ ಒಂದು ಸೈನಿಕ ಪ್ರಶಸ್ತಿಯ ರೂಪದಲ್ಲಿ ಪಡ್ಕೊಂಡಿದ್ದೇನೆ. ಅದು ನನ್ನ ಚೊಚ್ಚಲ ರಾಜ್ಯೋತ್ಸವ ಪ್ರಶಸ್ತಿ ಅಂತಕ್ಕಂಥದ್ದು ನನ್ನ ಚೊಚ್ಚಲ ಪ್ರಶಸ್ತಿ. ಅದು ಬೆಳಕು ಸಂಸ್ಥೆಯವರು ನೀಡಿರ್ತಕ್ಕಂಥದ್ದು, ಅಣ್ಣಪ್ಪ ಮೇಟಿಗೌಡರು ಅಂತೇಳಿ. ಅದು ನನ್ನ ಪ್ರಥಮ ಪ್ರಶಸ್ತಿಯಾಗಿದ್ದರಿಂದ ನನಗೆ ಸ್ವಲ್ಪ ಹೆಚ್ಚು ಜೀವನದಲ್ಲಿ ಮೆಮೊರಬಲ್ ಆಗಿ ಉಳ್ಕೊಂಡಿದೆ. ಅದು ನಾನು ಸಾಹಿತ್ಯಕ್ಕೆ ಕೃತಿಗಳನ್ನು ಬಿಡುಗಡೆ ಮಾಡಿ ಪ್ರಚಾರಕ್ಕೆ ಬರುವಂಥ ವೇಳೆಯಲ್ಲಿ ತುಂಬ ಪ್ರಚಾರಕ್ಕೆ ಕೆಲವೊಂದು ಕವಿತೆಗಳು ಆಲ್ರೆಡಿ ಕೃತಿ ಬಿಡುಗಡೆ ಮೊದಲೇ ಸುಮಾರು ಸಾಮಾಜಿಕ ಜಾಲತಾಣದಲ್ಲಿ ನನ್ನ ಪರಿಚಯ ತುಂಬ ಜನಕ್ಕೆ ಆಗೋಗಿತ್ತು. ಆದರೆ ಕೃತಿಗಳಾದ ನಂತರ ಫಸ್ಟ್ ಸಿಕ್ಕಿದ್ದು ಪ್ರಶಸ್ತಿ ಅಂದರೆ ಅದೇ ಬೆಳಕು ಸಂಸ್ಥೆಯ ರಾಜ್ಯೋತ್ಸವ ಪ್ರಶಸ್ತಿ. ನನಗೊಂಥರ ಅದು ಸಂತಸ ಅನ್ನಿಸ್ತಾ ಇದೆ ಅದು ಸಿಕ್ಕಿದ್ದು. ಇದು ಅಷ್ಟೇ ಕರುನಾಡ ಕಾಯಕ ರತ್ನ ಪ್ರಶಸ್ತಿಯನ್ನು ಅವರು ಅಷ್ಟೇ ನಿಮ್ಮ ಯಾರೋ ಆ ಆಯೋಜಕರು ನಮಗೆ ಫೋನ್ ಮಾಡಿದರು. ನಿಜವಾಗ್ಲೂ ಸಂತಸ ಆಗ್ತಾಯಿದೆ ಸರ್, ನಿಮ್ಮ ಬಗ್ಗೆ ನಾವು ಕೇಳಲು ಪಡ್ತಾಯಿದ್ದೀವಿ. ನೀವು ಈ ರೀತಿ ಕವಲೊಡೆದ ಕಳ್ಳಬಳ್ಳಿ, ಓದೊಂದು ಒಲವಿನ ಸ್ಫೂರ್ತಿ, ಜನಸ್ಫೋಟ, ಮನಸ್ಸಂಕಟ ಈ ಥರ ಎಲ್ಲ ಕೃತಿಗಳು ಬರೆದಿದ್ದೀರಿ ಅಂತ ತಿಳಿಯಲ್ಪಡ್ತು. ಮತ್ತು ನಿಮ್ಮ ಕೆಲವೊಂದು ಕವಿತೆಗಳನ್ನು ನಾವು ಕೂಡ ನೋಡಿದ್ದೀವಿ, ಕೆಲವೊಂದು ಕವಿತೆಗಳು ನಮಗೂ ಕೂಡ ಇಷ್ಟ ಆಗಿದೆ ಅಂಥೇಳಿ ಅವರು ಏನು ಮಾಡಿದ್ರು, ಆ ಪ್ರಶಸ್ತಿನ ಸ್ವೀಕರಿಸಬೇಕು ಅಂತ ಹೇಳಿದ್ರು. ಅದನ್ನು ಸ್ವೀಕರಿಸಿದಾಗ ಅದರಲ್ಲಿ ಸಿಕ್ಕಂಥ ಒಂದು ಖುಷಿ ಮತ್ತೊಂದು ಇರಲಿಲ್ಲ. ಒಟ್ಟಿನಲ್ಲಿ ಎಲ್ಲ ಪ್ರಶಸ್ತಿಗಳು ಕೂಡ ಒಂದೇ ರೀತಿ, ಅದರಲ್ಲೇನು ವಿಶೇಷ ಇರಲ್ಲ. ಬಟ್ ಆದರೂ ಕೂಡ ಅದೊಂದು ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ ಆ ಪ್ರಶಸ್ತಿ ಸಿಕ್ಕಿದ್ದು.
ಕನಕಶ್ರೀ ಪ್ರಶಸ್ತಿ ಅಂತಕ್ಕಂಥದ್ದು ಹುಬ್ಬಳ್ಳಿ ಧಾರವಾಡ ಆ ನಗರದಲ್ಲಿ ನನಗೆ ಲಭ್ಯ ಆಯಿತು. ಸಿದ್ದರಾಮು ನಿಜಲಗಿ ಅಂತ ಅವರ ಹೆಸರು, ಅದನ್ನು ಇದು ಮಾಡಿದವರು. ಅವರು ಸರ್ ಈ ರೀತಿ ನೀವು ಆಯ್ಕೆ ಆಗಿದ್ದೀರಿ ಅಂತ ಹೇಳಿದರು. ಅದನ್ನು ಹೋಗಿ ನಾನು ಸ್ವೀಕರಿಸಿ ಬಂದೆ. ತುಂಬ ಚೆನ್ನಾಗಿತ್ತು. ಅದು ಮಧ್ಯದ ಕರ್ನಾಟಕದಲ್ಲಿ ನಡೆದಿದ್ದು. ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅದು ಆ್ಯಕ್ಚುಲಿ ಮೈಸೂರಿನಲ್ಲಿ ಇದಾಗಿದ್ದ ಪ್ರಶಸ್ತಿ. ಅದನ್ನು ನಾನು ಸ್ವೀಕರಿಸಲಿಕ್ಕೆ ಅವತ್ತು ಕಾರಣಾಂತರಗಳಿಂದ ಹೋಗ್ಲಿಕ್ಕೆ ಆಗಲಿಲ್ಲ. ಬಟ್ ಅದನ್ನು ಮನೆಯಿಂದ ಮನೆಗೆ ತಂದು ಅದನ್ನು ಆ ಪ್ರಶಸ್ತಿಯನ್ನು ನಮಗೆ ನೀಡಿದ್ರು. ಅಂದರೆ ಮನೆ ಅಂದರೆ ಬೇರೆ ಯಾವುದೋ ಒಂದು ಫಂಕ್ಷನ್ಗೆ ಹೋಗಿದ್ದ ವೇಳೆಯಲ್ಲಿ ಅವರೆಲ್ಲರೂ ಕೂಡ ಒಂದು ಸನ್ಮಾನ ಮಾಡಿ ನೀಡಿದ್ರು. ನಿಜವಾಗ್ಲೂ ಅದು ಕೂಡ ಅಂಥ ದೊಡ್ಡ ಪುರುಷ ಸಂಗೊಳ್ಳಿ ರಾಯಣ್ಣ ಅಂದರೆ ಗ್ರೇಟ್, ಸ್ವತಂತ್ರಕ್ಕಾಗಿ ಹೋರಾಡಿದ ಒಬ್ಬ ವೀರಯೋಧ ಅಂತ ಹೇಳ್ಬೋದು. ಚೆನ್ನಮ್ಮನ ಬಲಗೈ ಬಂಟ, ಅಂಥವರ ಹೆಸರಿನಲ್ಲಿ ನನಗೆ ಆ ಪ್ರಶಸ್ತಿ ಸಿಕ್ಕಿದ್ದು ನಿಜಕ್ಕೂ ಹೆಮ್ಮೆ ಅನ್ನಿಸ್ತಾ ಇದೆ. ಇದು ತುಮಕೂರಿನಲ್ಲಿ ನನಗೆ ಲಭಿಸಿದೆ. ತುಮಕೂರಿನಲ್ಲಿ ಆ ಪ್ರಶಸ್ತಿ ಸಿಕ್ಕಿದೆ ಅಂತೇಳಿ ನನಗೆ ವಿಷಯ ತಿಳಿತು. ಅದನ್ನು ನಾನು ಹೋಗಿ ಸಿದ್ಧಗಂಗಾ ಮಠದಲ್ಲಿ ನಾನು ಅದನ್ನು ಆ ಪ್ರಶಸ್ತಿಯನ್ನು ಪಡ್ಕೊಂಡೆ. ತುಂಬ ಖುಷಿ ಅನ್ನಿಸ್ತದು. ಅದಕ್ಕಿಂತ ಅಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಒಂದು ಪ್ರಶಸ್ತಿ ಸಿಕ್ಕಿದೆ ಅಂತಂದರೆ ಅದನ್ನು ನಾವು ಹೇಳೋಕ್ಕೆ ನಮ್ಮ ಬಾಯಿಯಲ್ಲಿ ಅದನ್ನು ವರ್ಣನೆ ಮಾಡಲಿಕ್ಕೂ ಕೂಡ ಪದಗಳು ಸಿಗ್ತಿಲ್ಲ. ತುಂಬ ಸಂತಸ ಆಗಿದೆ. ಅದು ಆ್ಯಕ್ಚುಲಿ ಸಮಾಜ ಸೇವಾ ಪ್ರಶಸ್ತಿ ಅಂತ ಅದರಲ್ಲಿ ಇದ್ರೂ ಕೂಡ ಅದು ಅವ್ರು ಕೊಟ್ಟಿರೋದು ನನಗೆ ಸಾಹಿತಿ ಅಂತ ಗುರುತಿಸಿ, ಸರ್ ನಿಮ್ಮ ಸಾಹಿತ್ಯ ಕ್ಷೇತ್ರದಿಂದ ಆಯ್ಕೆ ಮಾಡಿದ್ದೀವಿ ಅಂತೇಳಿ ಸ್ವಾಮೀಜಿಯವರು, ಅದು ಆ್ಯಕ್ಚುಲಿ ಮಠದಲ್ಲಿ ಸಿಕ್ಕಿದ್ದು ನನಗೆ, ಅದು ಕೂಡ ತುಮಕೂರು ಮಠದಲ್ಲೇ ಸಿಕ್ಕಿದ್ದು, ತುಮಕೂರ ಒಂದು ಮಠದಲ್ಲಿ. ಅವರು ನೀವು ಸಾಹಿತ್ಯದಲ್ಲಿ ನಿಮ್ಮ ಬಗ್ಗೆ ನಾನು ಕೇಳಲ್ಪಡ್ತಾ ಇದ್ದೀನಿ ಸರ್, ಒಳ್ಳೆಯ ಹೆಸರಿದೆ ಅಂತೇಳಿ ಆ ಸ್ವಾಮೀಜಿಯವರೇ ಹೇಳಿದರು. ಬಟ್ ಅದು ನಾನು ಆ್ಯಕ್ಚುಲಿ ಸಾಹಿತ್ಯ ಕ್ಷೇತ್ರಕ್ಕೆ ತೆಗೆದುಕೊಂಡಿದ್ದೀನಿ, ಸಮಾಜ ಕ್ಷೇತ್ರ ಅಲ್ಲ. ಬಟ್ ಆದರೆ ಅವ್ರು ನನಗೆ ಕೊಟ್ಟಿರ್ತಕ್ಕಂಥದ್ದು ನನ್ನ ಸಾಹಿತ್ಯದನ್ನು ಗುರುತಿಸಿ ಆ ಒಂದು ಇದಕ್ಕೆ ಅದನ್ನು ಸಮಾಜ ಸೇವಾ ಪ್ರಶಸ್ತಿ ಅಂತ ಕೊಟ್ಟಿದ್ದಾರೆ ಅಷ್ಟೇ.